ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ನೀವು ಆಯುರ್ವೇದಿಕ್ ಪ್ರಾಡಕ್ಟ್ಸು ಸುಮಾರು ಜನ ತೊಗೊಳ್ಬೇಕು ಅಂತ ಇದ್ದೀರಲ್ಲ, ಆ ನಿಟ್ಟಿನಲ್ಲಿ ನೀವು ಯಾವ್ಯಾವ ಪ್ರಾಡಕ್ಟ್ಸ್ ತೊಗೊಳ್ಬೋದು ಅಂತ ನಾನು ಈಗಾಗಲೇ ನನ್ನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. 100 ರೂಪಾಯಿ ಒಬ್ಬ ಮಿಡಲ್ ಕ್ಲಾಸ್ ಜನನೂ ತೊಗೊಳ್ಳೋ ಪ್ರಾಡಕ್ಟ್ಸು ನಾನೇನು ಯೂಸ್ ಮಾಡ್ತಾಯಿದ್ದೀನಿ. Yet again not a promotion. ನಾನು ಪ್ರತಿಯೊಂದು ಪ್ರಾಡಕ್ಟ್ಸು ದುಡ್ಡು ಕೊಟ್ಟು ತೊಗೊಂಡಿರೋದು, ಆಯಿತಾ? ನಾನು ಪ್ರಮೋಷನ್ ಮಾಡೋಕ್ಕಿಂತ ಇನ್ಕ್ಲೂಡ್ಸ್ ಪೇಯ್ಡ್ ಪ್ರಮೋಷನ್ ಅಂತ ರಾಜಾರೋಷವಾಗಿ ಹಾಕ್ತೀನಿ. ಇದು ಎಲ್ಲರಿಗೂ ಅಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ. ಅದು ಬಿಟ್ಟು ಇನ್ನೊಂದು ಗುಂಪಿನ ಜನ ಇದ್ದಾರೆ, ಅವರಿಗೆ ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದೀನಿ. ನಾನೇನಾದ್ರು ಪ್ರಮೋಷನ್ ಮಾಡೋಂಗಿದ್ರೆ ಇನ್ಕ್ಲೂಡ್ಸ್ ಪೇಯ್ಡ್ ಪ್ರಮೋಷನ್ ಹಾಕ್ತೀನಿ, ಓಕೆನಾ? ನೀವು ತಲೆ ಕೆಡಿಸ್ಕೊಂಬೇಡಿ, ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲಿ ನಾನು ನೋಡೋಕ್ಕೋದ್ರೆ ಇವತ್ತು ಆಯುರ್ವೇದ ಅವರು ನಾನು ನೋಡಿ ಇದು ಸುಮಾರಷ್ಟು ಖಾಲಿ ಮಾಡಿಬಿಟ್ಟಿದ್ದೀನಿ. ಶೀಗೆಕಾಯಿ ಆಗಲಿ ರೀಟಾ ಆಗಲಿ, ಇದು ಶೀಗೆಕಾಯಿ. ಸೊ ನಾನು ಹೇಳಿದ್ನಲ್ಲ, ಹೇಳಿದ್ದೀನಿ ಆಯುರ್ವೇದ ಅವ್ರದ್ದು ಯಾಕೆ ನಾನು ರೆಕಮೆಂಡ್ ಮಾಡ್ತೀನಿ ಅಥವಾ ಯಾಕೆ ನಾನು ತೊಗೊಳ್ಳಿ ಅಂತ ಹೇಳ್ತೀನಿ ಅಂದರೆ, ನಾನು ಸತತವಾಗಿ 4 ತಿಂಗಳು ಯೂಸ್ ಮಾಡಿದ್ದೀನಿ. ಒಂದು ಚೂರು ನನಗೆ ಸೈಡ್ ಎಫೆಕ್ಟ್ ಅನ್ನೋದಾಗಿಲ್ಲ. ಆಗಿದ್ದಿದ್ರೆ ನಾನೇ ಹೇಳ್ತಿದ್ದೆ ಬೇಡ, ಅದು ಬೇರೆ ಬ್ರ್ಯಾಂಡ್ ನೋಡೋಣ ಅಂತ. ಈಗ ಸುಮಾರು ಜನ ಮುಲತಿದು ಕೇಳ್ತಿದ್ದಾರೆ ನನಗೆ ಬೇರೆ ಬ್ರ್ಯಾಂಡ್ ತಗೊಳ್ಳಿ, ನೀವು ಬೇರೆ ಬ್ರ್ಯಾಂಡ್ ತೊಗೊಂಡ್ರೆ ನನಗೆ ಅದ್ರದ್ದು ರಿಸಲ್ಟು ನಿಜವಾಗ್ಲೂ ಝೀರೋ, ಅದರದ್ದು ಇನ್ಫಾರ್ಮೇಷನ್ ನನ್ನ ಹತ್ರ ಇರೋದು. ಸೊ ನೀವು ಆಯುರ್ವೇದ ತೊಗೊಂಡಾಗ ನಮಗೆ ಗೊತ್ತಿರುತ್ತೆ ಏನದು ಪಾಸಿಟಿವ್ ಏನು ನೆಗೆಟಿವ್ ಅಂತ. ಸೊ ಆ ನಿಟ್ಟಿನಲ್ಲಿ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ತೊಗೊಂಡು ಯೂಸ್ ಮಾಡ್ತಿದ್ದಾರೆ. ಫಸ್ಟು ಪ್ರಾಡಕ್ಟ್ ಅವ್ರದ್ದು ಶೀಗೆಕಾಯಿ ತೊಗೊಳ್ಳಿ. ಇದ್ರ ಬೆಲೆನೂ ಹೇಳ್ಬಿಡ್ತೀನಿ. ಶೀಗೆಕಾಯಿ 30 ರೂಪಾಯಿ, ಓಕೆ? 30 ರೂಪಾಯಿ ಶೀಗೆಕಾಯಿ ಮತ್ತು ರೀಟಾ 30 ರೂಪಾಯಿ. ಸೊ 60 ರೂಪಾಯಿಗೆ ನಿಮಗೆ ಸೀಗೆಕಾಯಿ ಬಂದುಬಿಡುತ್ತೆ. ರೀಟಾನು ತೊಗೊಳ್ಳಿ, ಶೀಗೆಕಾಯಿ ತೊಗೊಳ್ಳಿ, ಇದೆರಡನ್ನೂ ಈಕ್ವಲ್ ಪ್ರಪೋರ್ಷನಲ್ಲಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನೀವು ಉಪಯೋಗಿಸ್ಕೊಳ್ಬೋದು ಇನ್ಸ್ಟೆಡ್ ಆಫ್ ಶ್ಯಾಂಪು, ಓಕೆನಾ? ಇದು 30 30 60 ರೂಪಾಯಿ. ಫೈನ್. ಸ್ಕ್ರೀನ್ಶಾಟ್ ತೊಗೊಳ್ಳೋಣ ತೊಗೊಳ್ಳಿ ಅಥವಾ ಬರೆದಿಟ್ಕೊಳ್ಳಿ. ಆಯುರ್ವೇದ ಅವ್ರದ್ದು ರೀಟಾ ಪೌಡರ್, ಶೀಗೆಕಾಯಿ ಪೌಡರ್ 30 30 ರುಪೀಸ್ ನಾನು ಹೇಳಿರೋದು, ಓಕೆನಾ? ಇದು ನಿರ್ಮಲ್ ಅವರ SSI unit ಅಂತ. ಇದನ್ನು ಅಮೆಜಾನ್ನಲ್ಲಿ ನಾನು ತೊಗೊಂಡಿರೋದು. ಇದು ನಮ್ಮ ಆಯುರ್ವೇದಿಕ್ ಶಾಪಲ್ಲೂ ಇಲ್ಲ, ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದು ಅಲ್ಲ. ಇದು ಕಸ್ತೂರಿ ಅರಿಶಿನ, ಓಕೆನಾ? ಇದನ್ನು ತೊಗೊಳ್ಳಿ ನಿರ್ಮಲ್ ಅವ್ರದ್ದು. ಇದ್ರದ್ದು ಲಿಂಕ್ ಬೇಕಾದ್ರೆ ಕೊಡ್ತೀನಿ ನಾನು. ಇದು 160 ರುಪೀಸು, 100 ಗ್ರಾಮ್ಸು, 4 ಪ್ಯಾಕೆಟು. ಒಂದು ಪ್ಯಾಕೆಟ್ ಕೊಡಲ್ಲ ಅವರು, ಓಕೆನಾ? ಇದು ಸ್ಕ್ರೀನ್ಶಾಟ್ ತೊಗೊಳ್ಳಿ ನಿರ್ಮಲ್ ಅವರು. Fine. Next orange peel powder, ಇದು ಅಷ್ಟೇ. ಅದು ಹೇಳಿದ್ನಲ್ಲ 160 ರೂಪಾಯಿ ಇದು ರೇಟು, ಅದು ಸಪ್ರೇಟ್ ಆಯುರ್ವೇದ ಅವ್ರದ್ದಲ್ಲ ಅದು. ಇದು 40 ರೂಪಾಯಿ 50 gram orange peel powder. Fine. Next ನಲಪರಂ, ಸುಮಾರು ಜನ ಫೇವ್ರೇಟ್ ಇದು, ಪಿಗ್ಮೆಂಟೇಷನ್ ಇರೋರಿಗೆ ಇಲ್ದಿರೋರಿಗೆ. ಸೊ ನಲಪರಂ ಬಂದ್ಬಿಟ್ಟು ನಿಮಗೆ ಇದು 30 ರೂಪಾಯಿ 50 ಗ್ರಾಮ್. ಸೇಮು ನಲಪಮರಾಡಿ ಕೇರಳಾಟಿ ಆಯಿಲ್ದು ಆ ಮರದ್ದು ಇದರಿಂದ ಮಾಡಿರೋದು ಚಕ್ಕೆ ಪುಡಿ. ಫೈನ್. ನೆಕ್ಸ್ಟು ಮಂಜಿಷ್ಟ. ಮಂಜಿಷ್ಟ ಎಲ್ಲ ಪಿಂಪಲ್ಸು ಸ್ಕಿನ್ ವೈಟ್ನಿಂಗ್ ನೋಡಿದ್ರಲ್ಲ, ಇದ್ರ ಬೆಲೆ ಹೇಳ್ತೀನಿ. ಎಲ್ಲ ಫ್ರೆಶ್ಶು. ಇದು 40 ಗ್ರಾಮ್ಗೆ 40 ರೂಪಾಯಿ. ಫೈನ್. ಇದು ತುಳಸಿ, ಇದು ಬೇವಿನ ಎಲೆಯ ಪುಡಿ. ಬೇವಿನ ಎಲೆಯ ಪುಡಿ ನಮ್ಮ ಆಯುರ್ವೇದ, ಇದೆಲ್ಲ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದು, 20 ರೂಪಾಯಿ 50 ಗ್ರಾಮ್ಗೆ.
100% ನ್ಯಾಚುರಲ್ ಅವ್ರ ಪ್ರಾಡಕ್ಟ್ಸ್ ಎಲ್ಲ, ಓಕೆನಾ? ತುಳಸಿ ಪೌಡರ್ 40 ಗ್ರಾಮು 40 ರೂಪಾಯಿಗೆ, ಓಕೆನಾ? ಸೊ ನಿಮ್ಗೆ ಯಾವ್ದು ಬೇಕೋ ಬರೆದಿಟ್ಕೊಳ್ಳಿ ಒಂದು ಕಡೆ. ನಿಮ್ಗೇನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ನೆಕ್ಸ್ಟು ಹೆಸರು ಕಾಳು ಪೌಡ್ರು. ನಿಮ್ಮ ಮನೇಲಿ ಹೆಸರು ಕಾಳಿತ್ತು ಅಂದರೆ, ನಿಮ್ಗೆ ಫ್ರೀಯಾಗಿತ್ತು, ಟೈಮ್ ಇತ್ತು ಅಂದರೆ ಮೊಳಕೆ ಬರೆಸಿ ಪೌಡ್ರು ಮಾಡಿ ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡಿ ಇಟ್ಕೊಳ್ಳಿ. Green gram dal, green gram powder, ಇದ್ರ ಬೆಲೆ 50 ಗ್ರಾಮು 20 ರೂಪಾಯಿ. ಫೈನ್. ನೆಕ್ಸ್ಟು ಎಲ್ಲರಿಗೂ ಫೇವ್ರೇಟ್ ರೀ, ನನಗೂ ಸೇರಿಸಿ ಲಿಕ್ಕೋರೈಸ್, ನಮ್ಮ ಮುಲತಿ ಪೌಡ್ರ್. ಇದು ಅಷ್ಟೇ ನ್ಯಾಚುರಲ್ ಆಗಿದೆ ನೋಡಿ. ಒಂದು ಇದರಲ್ಲಿ ನಾನು ಒಂದು ಕಂಡುಹಿಡ್ಕೊಂಡೆ ಈ ಲಿಕ್ಕೋರೈಸಲ್ಲಿ. ಇದನ್ನು ನಾನು ಒಂದು ಬೌಲ್ ಟ್ರಾನ್ಸ್ಫರ್ ಮಾಡುವಾಗ ಒಂಥರ ಘಾಟ್ ಬಂದು ಡೈರೆಕ್ಟಾಗಿ ನಿಮ್ಮ ಗಂಟ್ಲಿಗೆ ಹೋಗುತ್ತೆ. ಸೊ it is natural ಅಂತ ಅರ್ಥ ಮಾಡ್ಕೊಂಬಿಡಿ. ಯಾವ್ದು ಇವಾಗ ಶೀಗೆಕಾಯಿ ಅಷ್ಟೇ, ನಾವು ಬೌಲ್ಗೆ ಹಾಕ್ಬೇಕಾದ್ರೆ ಒಂಥರ ಘಾಟ್ ಹೊಡಿಯುತ್ತಲ್ಲ, ಅದು ನ್ಯಾಚುರಲು ಪ್ಯೂರು ಅಂತ ಅರ್ಥ ಆಯಿತಾ. ಇದು 50 ಗ್ರಾಮ್ಗೆ 50 ರೂಪಾಯಿ. ನೆಕ್ಸ್ಟು ಇದನ್ನು ನಾನು ಓಪನೇ ಮಾಡಿಲ್ಲ, ಭೃಂಗರಾಜ ಓಪನ್ ಮಾಡಬೇಕು ಪ್ಯಾಕೆಟು, ಹೇರ್ ಪ್ಯಾಕಿಗೆ ಮಾಡ್ತೀನಿ. 40 ಗ್ರಾಮ್ಗೆ 40 ರೂಪಾಯಿ. ಓಕೆ, ನೆಕ್ಸ್ಟು ಇಂಡಿಗೋ ಪೌಡ್ರು ಖಾಲಿ ಆಗೋಗಿದೆ ನನ್ನ ಹತ್ರ. ಸೊ ಇದು ಹೆನಾ ಪೌಡ್ರು. ಹೆನಾ ಪೌಡ್ರು ಬಂದ್ಬಿಟ್ಟು 30 ರೂಪಾಯಿ 40 ಗ್ರಾಮ್ಗೆ. ಹೆನಾ ಪೌಡ್ರು 30 ರೂಪಾಯಿ 40 ಗ್ರಾಮ್ಗೆ, ಓಕೆನಾ? ಸೊ ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಇದೆ. ಸೊ ಇವತ್ತಿನ ವೀಡಿಯೋ ತುಂಬ ಲೆಂತಿಯಾಗಿ ಹೋಗುತ್ತೆ ಅವ್ರ ಪ್ರಾಡಕ್ಟ್ಸ್ ತೋರ್ಸೋಕೆ ಹೋದರೆ. ಇದೆಲ್ಲ ನಾನು ತೊಗೊಂಡಿರೋ ಪ್ರಾಡಕ್ಟ್ಸು. ಇದಕ್ಕೆಲ್ಲ ಸೇರಿಸಿದ್ರೆ ನಿಮ್ಗೊಂದು 500 ರೂಪಾಯಿ ಆಗ್ಬೋದೇನೋ ಅಷ್ಟೇ. ನಾನು ಪೂರ್ತಿ ತೊಗೊಳ್ಳಿ ಅಂತ ಹೇಳ್ತಿಲ್ಲ. ನಿಮ್ಗೆ ಇವಾಗ ಮುಲತಿ ಬೇಕು, ಸ್ಯಾಂಡ್ಲ್ವುಡ್ಡು ಇದೆ ಅವ್ರದ್ದು, ನನ್ನ ಹತ್ರ ಖಾಲಿ ಆಗೋಗಿದೆ ಸ್ಯಾಂಡ್ಲ್ವುಡ್ ಪೌಡ್ರು. ಸೊ ನಿಮಗೆ ಯಾವ ಪ್ರಾಡಕ್ಟ್ ಬೇಕೋ ಬರೆದಿಟ್ಕೊಳ್ಳಿ. ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಸಿಂಪಲ್ ಆಗಿರೋ ವೀಡಿಯೋ, ಚಿಕ್ಕ ವೀಡಿಯೋ, ಇನ್ಫಾರ್ಮೇಟಿವ್ ವೀಡಿಯೋ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇದು ನಾನು ಹೇಳ್ತಾನೆ ಬಂದೆ ಪ್ರಾಡಕ್ಟ್ಸ್ದು ಇದು ಮಾಡ್ತೀನಿ, ಇದು yet again not a promotion, ಮತ್ತೆ ಹೇಳ್ತಿದ್ದೀನಿ. ಪ್ರಮೋಷನ್ ಮಾಡಬೇಕಾದ್ರೆ ನಾನು ಹಾಕ್ತೀನಿ, ಇನ್ಕ್ಲೂಡ್ಸ್ ಪೇಯ್ಡ್ ಪ್ರಮೋಷನ್ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನ ಯೂಸ್ ಮಾಡ್ತಿದ್ದೀರಾ, ದಯವಿಟ್ಟು ಇದೇ ಬ್ರ್ಯಾಂಡ್ ಹೋಗಿ, ಯಾಕಂದರೆ ಇದೇ ಬ್ರ್ಯಾಂಡಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ನನಗೆ ಗೊತ್ತಿದೆ, ಓಕೆನಾ? ಬೇರೆ ಬ್ರ್ಯಾಂಡ್ಗೆ ಹೋದರೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನಾನು comment section. Thank you for watching. ಸಂಜೆ ಒಂದು ಅದ್ಭುತವಾದ ಕ್ರೀಮ್ ಜೊತೆ, ಅದು ಹೇಳಲ್ಲ ಯಾವ ಕ್ರೀಮು, ಕ್ರೀಮ್ ಜೊತೆ ಬರ್ತೀನಿ ಅಂತ ಹೇಳ್ತಾ thank you for watching. ಹೊಸ ಪ್ಲೇಯರ್ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಒತ್ತಿ, 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ 1 ರೂಪಾಯಿ ಖರ್ಚಾಗಲ್ಲ, ಆ 1 ರೂಪಾಯಿ ನನಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ thank you for watching.